ದೇಹದ ಉಷ್ಣತೆಯನ್ನು ಕಮ್ಮಿ ಮಾಡಿಕೊಳ್ಳುವ ವಿಧಾನವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ಜ್ವರ ಬಂದಾಗ ನೋಡ್ರಿ, ಬಾಡಿ ಹೀಟ್ ಎಷ್ಟಾಗಿರ್ತದೆ, ನೂರ ನಾಲ್ಕು ನೂರ ಐದಕ್ಕೆಲ್ಲ ಹೋಗಿರುತ್ತೆ ಫ್ಯಾರನ್ಹೀಟ್. ಕೆಲವೊಬ್ರದ್ದು ಸತತವಾಗಿ ಬಾಡಿ ಹೀಟ್ ಜಾಸ್ತಿ ಆಗ್ತಾ ಇರ್ತದೆ. ಹಾರ್ಟ್ಗೆ, ಮೆದುಳಿಗೆ, ಕಿಡ್ನಿಗೆ, ಹೃದಯಕ್ಕೆ, ಶ್ವಾಸಕೋಶಕ್ಕೆ. ಜ್ವರ ಬಂದಾಗ ವೃದ್ಧಿ ಆಗೋದು ಬೇರೆ, ನಾರ್ಮಲ್ ಆಗಿನೇ ಕೆಲವರಲ್ಲಿ ಯಾಕೆ ವೃದ್ಧಿ ಆಗುತ್ತೆ ಅಂದ್ರೆ ಕೆಲವೊಂದಿಷ್ಟು ರೀಸನ್ಸ್ ಇದಾವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ದೇಹದ ಉಷ್ಣತೆಯನ್ನು ಕಮ್ಮಿ ಮಾಡಿಕೊಳ್ಳುವ ವಿಧಾನವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ದೇಹದಲ್ಲಿ ಒಂದು ಉಷ್ಣತೆಯ ಪ್ರಮಾಣ ನಿಗದಿಯಾಗಿರ್ತದೆ. ಅಷ್ಟು ನಿಗದಿತ ಪ್ರಮಾಣದಲ್ಲಿ ಉಷ್ಣತೆ ಇತ್ತು ಅಂದರೆ ಅದು ದೇಹಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತೆ. ಅಂದರೆ ನೈಂಟಿ ಏಟ್ ಫ್ಯಾರನ್ಹೀಟ್ ಅಂತ ಕರೀತಾರೆ ಅದನ್ನು. ಸೆಲ್ಸಿಯಸ್ನಲ್ಲಿ, ಡಿಗ್ರಿ ಸೆಲ್ಸಿಯಸ್ನಲ್ಲಿ ನಾವು ಅಳೆಯೋದಾದರೆ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ದೇಹದ ಉಷ್ಣತೆ, ಮೂವತ್ತೇಳು ಮ್ಯಾಕ್ಸಿಮಮ್ ಮೂವತ್ತೆಂಟು, ಇದು ಸಾಧಾರಣ. ಕೆಲವೊಬ್ರು ಏನಾಗುತ್ತಂದ್ರೆ ಈ ಜ್ವರ ಬಂದಾಗ ನೋಡ್ರಿ, ಬಾಡಿ ಹೀಟ್ ಎಷ್ಟಾಗಿರ್ತದೆ, ನೂರ ನಾಲ್ಕು ನೂರ ಐದಕ್ಕೆಲ್ಲ ಹೋಗಿರುತ್ತೆ ಫ್ಯಾರನ್ಹೀಟ್. ಮತ್ತು ನಲ್ವತ್ತು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಿಗೆ ಹೋಗ್ಬಿಡ್ತದೆ. ಇದು ಜ್ವರ ಬಂದಾಗ ಓಕೆ. ಕೆಲವೊಬ್ರದ್ದು ಸತತವಾಗಿ ಬಾಡಿ ಹೀಟ್ ಜಾಸ್ತಿ ಆಗ್ತಾ ಇರ್ತದೆ. ಹೀಗಿದು ಜಾಸ್ತಿ ಇತ್ತು ಅಂದರೆ ಇದರಿಂದ ಬಹಳ ದೊಡ್ಡ ಸಮಸ್ಯೆಗಳಾಗ್ತವೆ. ಹಾರ್ಟ್ಗೆ, ಮೆದುಳಿಗೆ, ಕಿಡ್ನಿಗೆ, ಹೃದಯಕ್ಕೆ, ಶ್ವಾಸಕೋಶಕ್ಕೆ, ನರಮಂಡಲಕ್ಕೆ ಮೇಜರ್ ಡ್ಯಾಮೇಜಸ್ ಆಗ್ತವೆ. ಕಿಡ್ನಿ ಫೇಲ್ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಬ್ರೈನ್ ಹೆಮರೇಜ್ ಆಗ್ಬೋದು, ಆಮೇಲೆ ಲಿವರ್ ಫೇಲ್ ಆಗ್ಬೋದು, ಆಮೇಲೆ ಅಲ್ಸರ್ ಆಗ್ಬೋದು. ಬಹಳ ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳು, ಈವನ್ ಕ್ಯಾನ್ಸರ್ ಕೂಡ. ಇದು ಯಾಕಾಗುತ್ತೆ? ದೇಹದ ಉಷ್ಣತೆ ತುಂಬಾ ಯಾಕೆ ವೃದ್ಧಿ ಆಗುತ್ತೆ? ಜ್ವರ ಬಂದಾಗ ವೃದ್ಧಿ ಆಗೋದು ಬೇರೆ, ನಾರ್ಮಲ್ ಆಗಿನೇ ಕೆಲವರಲ್ಲಿ ಯಾಕೆ ವೃದ್ಧಿ ಆಗುತ್ತೆ ಅಂದ್ರೆ ಕೆಲವೊಂದಿಷ್ಟು ರೀಸನ್ಸ್ ಇದಾವೆ. ಏನಂದ್ರೆ ಹೆವಿ ಎಕ್ಸರ್ಸೈಸ್ ಮಾಡೋದು, ಕೆಲವು ಜನ ವರ್ಕೌಟ್ ವರ್ಕೌಟ್ ಮಾಡೋದು, ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ಸರಿಯಾಗಿ ನಾವು ಮೇಂಟೈನ್ ಮಾಡಿ, ವಾರಕ್ಕೊಂದ್ಸಲಿ ಹಣ್ಣು ತರಕಾರಿಗಳನ್ನು ತಿಂದು ಉಪವಾಸ ಮಾಡಿ, ಊಟವನ್ನ ಅರ್ಧ ಹೊಟ್ಟೆ ಮಾಡಿ, ಊಟ ತಿನ್ನೋದ್ರಲ್ಲೇನೆ ಮೇಂಟೈನ್ ಮಾಡೋದು, ಸೊಪ್ಪು ತರಕಾರಿ ಹಣ್ಣುಗಳನ್ನು ಸೇವನೆ ಮಾಡೋದು ಮಾಡಿದ್ರೆ ವರ್ಕೌಟ್ ಮಾಡೋ ಪ್ರಶ್ನೆನೇ ಬರೋದಿಲ್ಲ. ಇಲ್ಲಿ ತುಂಬ ನಾಲಿಗೆ ರುಚಿಗೋಸ್ಕರ ಯದ್ವಾ ತದ್ವಾ ತಿನ್ನೋದು, ಆಮೇಲೆ ಬೊಜ್ಜು ಬರ್ಸ್ಕೊಳ್ಳೋದು, ಅಲ್ಲಿ ಹೋಗಿ ವರ್ಕೌಟ್ ಮಾಡಕ್ಕೆ ಹೋಗೋದು. ಆ ವರ್ಕೌಟ್ ಜಾಸ್ತಿ ಮಾಡಿದಾಗ ಏನಾಗ್ತದೆ ಅಂತ ಹೇಳಿದ್ರೆ ಶರೀರದಲ್ಲಿ ಉಷ್ಣತೆ ಹೆಚ್ಚಿಗೆ ಆಗ್ತದೆ. ಒಂದು ರೀಸನ್. ಎರಡನೇ ರೀಸನು ಸ್ಟ್ರೆಸ್ಸು, ಮಾನಸಿಕ ಒತ್ತಡಗಳಿಂದನೂ ಕೂಡ ದೇಹದ ಉಷ್ಣತೆ ಜಾಸ್ತಿ ಆಗುತ್ತೆ. ಮೂರನೇ ರೀಸನ್ ಅಂದರೆ ಹೆವಿ ಮೆಡಿಕೇಶನ್ ತಗೊಳ್ಳೋದು, ಬಿ ಪಿಗೆ, ಶುಗರ್ಗೆ, ಥೈರಾಯ್ಡ್ಗೆ, ಸಂಧಿವಾತಕ್ಕೆ, ಚರ್ಮದ ಕಾಯಿಲೆಗಳಿಗೆ ನಿರಂತರ ಮೆಡಿಸಿನ್ ತಗೊಳ್ಳೋದ್ರಿಂದನೂ ಕೂಡ ದೇಹದ ಉಷ್ಣತೆ ಜಾಸ್ತಿ ಆಗುತ್ತೆ. ಮೂರು ಕಾರಣ ಆಯಿತು. ಇನ್ನು ನಾಲ್ಕನೇ ಕಾರಣ ಅಜೀರ್ಣ ಮತ್ತು ಮಲಬದ್ಧತೆಯಿಂದನೂ ಕೂಡ ದೇಹದ ಉಷ್ಣತೆ ಜಾಸ್ತಿ ಆಗುತ್ತೆ. ಐದನೇ ಕಾರಣ ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು, ಸರಾಯಿ ಇಂಥ ದುಶ್ಚಟಗಳನ್ನು ಮಾಡೋದ್ರಿಂದ ದೇಹದ ಉಷ್ಣತೆ ತುಂಬ ಜಾಸ್ತಿ ಆಗುತ್ತೆ. ಆರನೇ ಕಾರಣ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ತಿನ್ನೋದು, ಇದರಿಂದನೂ ಕೂಡ ದೇಹದ ಉಷ್ಣತೆ ತುಂಬ ಜಾಸ್ತಿ ಆಗುತ್ತೆ. ಏಳನೇದು ಅಂತ ಹೇಳಿದ್ರೆ ಈ ಕೋಲ್ಡ್ ಡ್ರಿಂಕ್ಸ್, ಸಾಫ್ಟ್ ಡ್ರಿಂಕ್ಸ್ ಅಂತ ಏನು ಕುರಿತಾರಲ್ಲ, ಅದರಲ್ಲಿ ಹೆವಿ ಕಾರ್ಬನ್ ಇರ್ತದೆ, ಮತ್ತೆ ಪ್ರಿಸರ್ವೇಟಿವ್ ಇರ್ತವೆ, ಮತ್ತು ಅದರಲ್ಲಿ ಆ್ಯಡೆಡ್ ಫ್ಲೇವರ್ಸ್ಗಳು, ಆರ್ಟಿಫಿಷಿಯಲ್ ಶುಗರು, ಕಲರ್ಸು ಇವೆಲ್ಲ ಇರ್ತವೆ. ಮೋಸ್ಟ್ ಡೇಂಜರ್, ಇದರಿಂದನೂ ಕೂಡ ದೇಹದ ಉಷ್ಣತೆ ಜಾಸ್ತಿ ಆಗುತ್ತೆ. ಹೀಗೆ ಇವೆಲ್ಲ ಕಾರಣಗಳಿಂದ ದೇಹದ ಉಷ್ಣತೆ ಜಾಸ್ತಿ ಆಗುತ್ತೆ ಅಂತ ನಾವು ತಿಳ್ಕೊಂಡ್ಮೇಲೆ ಈ ಕಾರಣಗಳನ್ನು ನಾವು ಸರಿಪಡಿಸ್ಕೊಳ್ಬೇಕು. ಮೊದಲು ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು ತಿನ್ನೋದು ಬಿಡಬೇಕು. ಆಮೇಲೆ ರಾತ್ರಿ ತಡವಾಗಿ ಮಲಗಿ ತಡವಾಗಿ ಏಳೋದ್ರಿಂದನೂ ಕೂಡ ಪಿತ್ತ ವಿಕಾರ ಹೆಚ್ಚಿಗೆ ಆಗಿ ದೇಹದ ಉಷ್ಣತೆ ಜಾಸ್ತಿ ಆಗುತ್ತೆ. ನಿದ್ರೆ ಸರಿಯಾಗಿ ಆಗದೆ ಇದ್ರೂ ಕೂಡ ದೇಹದ ಉಷ್ಣತೆ ಜಾಸ್ತಿ ಆಗುತ್ತೆ. ಇವೆಲ್ಲನೂ ಸರಿಪಡಿಸ್ಕೊಳ್ಬೇಕು. ಇವಕ್ಕೆಲ್ಲದಕ್ಕೂ ಮನೆ ಮದ್ದು ಹೇಳಿದೆ ನಾವು. ಏನೇನು ಸಮಸ್ಯೆಗಳು ಹೇಳಿದ್ನಲ್ಲ ಅದಕ್ಕೆಲ್ಲ ಏನೇನು ಮಾಡ್ಬೇಕಂತೇಳಿ ಸಪ್ರೇಟ್ ಸಪ್ರೇಟ್ ವಿಡಿಯೋನೇ ಮಾಡಿದೆ. ಅದನ್ನು ಸರಿಪಡಿಸ್ಕೋಬೇಕು. ಅದನ್ನು ಸರಿಪಡಿಸೋದ್ರ ಜೊತೆ ಜೊತೆಗೆ ಈಗ ಏನೋ ತಪ್ಪು ಮಾಡಿದ್ದೇವೆ, ಈ ದೇಹದ ಉಷ್ಣತೆ ತುಂಬ ಜಾಸ್ತಿ ಆಗ್ತದೆ, ಕೈ ಉರಿ, ಕಾಲು ಉರಿ, ಮೂತ್ರ ಉರಿ, ಕಣ್ಣುರಿ, ಇಡೀ ಬಾಡಿ ಎಲ್ಲ ಬರ್ನಿಂಗ್ ಸೆನ್ಸೇಷನ್ ಆಗ್ತದೆ. ಇದಕ್ಕೇನು ಪರಿಹಾರ ಅನ್ನೋದಾದ್ರೆ ಒಂದಿಷ್ಟು ದೇಹದ ಉಷ್ಣತೆಯನ್ನ ಬಹಳ ಬೇಗ ಕಡಿಮೆ ಮಾಡ್ತಕ್ಕಂಥ ಅದ್ಭುತ ಮನೆಮದ್ದುಗಳನ್ನು ತಿಳಿಸ್ತೇನೆ. ನಂಬರ್ ಒನ್, ಎಳೆನೀರು. ಬೆಳಗ್ಗೆ ಎಂಟು ಗಂಟೆಗೆ ಒಂದು ಎಳೆನೀರು, ಮಧ್ಯಾಹ್ನ ಒಂದು ಗಂಟೆಗೆ ಒಂದು ಎಳೆನೀರು, ಸಾಯಂಕಾಲ ನಾಲ್ಕು ಗಂಟೆಗೆ ಒಂದು ಎಳೆನೀರು, ದಿನಕ್ಕೆ ಮೂರು ಎಳೆನೀರನ್ನ ಸೇವನೆ ಮಾಡೋದು. ಆಮೇಲೆ ಬೆಳಗ್ಗೆ ಆಹಾರದಲ್ಲಿ ಒಂದು ಗ್ಲಾಸ್ barley ganji, ಮಧ್ಯಾಹ್ನ ಹೆಸರುಬೇಳೆ ಮತ್ತು ಬಾರ್ಲಿ ಅಕ್ಕಿ ಕಿಚಡಿ, ಸಾಯಂಕಾಲ ಮತ್ತು barley ganji ತಗೋಬೋದು ಅಥವಾ ಬೇಯಿಸಿರೋ ತರಕಾರಿ ತಗೋಬೋದು. ಮತ್ತೆ ಆಹಾರದಕ್ಕಿಂತ ಮೊದಲು ಬೆಳಗ್ಗೆ ಮತ್ತು ಮಧ್ಯಾಹ್ನ ಆಹಾರಕ್ಕಿಂತ ಮೊದಲು ಹಣ್ಣುಗಳನ್ನು ಸೇವನೆ ಮಾಡೋದು. ದಾಳಿಂಬೆ ಆಗಿರ್ಬೋದು, ಸೇಬ್ ಆಗಿರ್ಬೋದು, ಪೇರು ಅಂತ ಕರೀತಾರೆ ಅದನ್ನ, ಈ ದಕ್ಷಿಣ ಕರ್ನಾಟಕದ ಚೇಪೆಕಾಯಿ ಅಂತ ಕರೀತಾರೆ, ಲಿಚ್ಚಿ ಹಣ್ಣಾಗಿರ್ಬೋದು, ಡ್ರ್ಯಾಗನ್ ಫ್ರೂಟ್ ಆಗಿರ್ಬೋದು, ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು, ಇವೆಲ್ಲ ಹಣ್ಣುಗಳು ಶೀತವೀರ್ಯ ಗುಣಧರ್ಮ ಹೊಂದಿರ್ತವೆ. ಮತ್ತೆ ಬೂದು ಕುಂಬಳಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಬಹಳ ಇನ್ಸ್ಟಂಟ್ ಆಗಿ ಆ, ನಮ್ಮ ದೇಹ ತಂಪಾಗುತ್ತೆ. ಬೆಳಗ್ಗೆ ಒಂದು ಗ್ಲಾಸ್ ಬೂದು ಕುಂಬಳಕಾಯಿ ಜ್ಯೂಸನ್ನು ಕುಡಿಯೋದು.
ಹೀಗೆ ಮಾಡಿ. ಸೋರೆಕಾಯಿ ಜ್ಯೂಸ್ ಆಗಿರ್ಬೋದು, ಇವೆಲ್ಲ ದೇಹವನ್ನು ಭಾಳ ಬೇಗ ತಂಪು ಮಾಡ್ತವೆ. ಮತ್ತು ಇನ್ನೊಂದು ಬರ್ತದೆ, ನಿರಂಜನ ಫಲ ಅಂತ ಸಿಗುತ್ತೆ, ಅದರ ಬೀಜಗಳು. ಅದನ್ನು ರಾತ್ರಿ ಒಂದು ಹತ್ತು ಬೀಜಗಳ ನೀರನ್ನ ನೆನೆಸಿ ಬೆಳಗ್ಗೆದ್ದು ಅದನ್ನು ಕಿವುಚಿ ಆ ಬೀಜ ತೆಗೆದು ಅದನ್ನು ಕುಡಿಯೋದ್ರಿಂದ ದೇಹದ ಉಷ್ಣತೆ ಬಹಳ ಬೇಗ ಒಂದು ವಾರದಲ್ಲೇ ಕಮ್ಮಿ ಆಗ್ತಾ ಬರ್ತದೆ. ಎಷ್ಟು ಉಷ್ಣತೆ ಇರ್ತಂದ್ರೆ ಮೂತ್ರ ಪೂರ್ತಿ ಹಳದಿ ಹಳದಿ ಹೋಗಕ್ಕೆ ಶುರು ಆಗ್ತದೆ. ಅಂದ್ರೆ ದೇಹದ ಒಳಗಿರ್ತಕ್ಕಂಥ ಉಷ್ಣತೆ ಮೂತ್ರದ ಮೂಲಕ ಹೊರಗೆ ಹೋಗ್ತದೆ. ಹೀಗೆ ದೇಹದ ಉಷ್ಣತೆಯನ್ನ ಕಡಿಮೆ ಮಾಡ್ಕೊಳ್ತಕ್ಕಂಥ ಮನೆಮದ್ದುಗಳು. ಕೆಲವು ಜನ ದೇಹದ ಉಷ್ಣತೆ ಹೆಚ್ಚಿಗೆ ಆಯಿತು ಅಂತೇಳಿ ಕಡಿಮೆ ಮಾಡ್ಕೊಳ್ಳಿಕ್ಕೆ ಈ ಐಸ್ ಕ್ರೀಮ್ ತಿನ್ನಕ್ಕೆ ಶುರು ಮಾಡ್ತಾರೆ. ಐಸ್ ಕ್ರೀಮ್ ತಿನ್ನೋದ್ರಿಂದ ಅಧಿಕವಾಗುತ್ತೆ ದೇಹದ ಉಷ್ಣತೆ, ಇನ್ನೂ ಹೆಚ್ಚಾಗುತ್ತೆ. ಬ್ರೆಡ್, ಬಿಸ್ಕೆಟ್, ಚಾಕ್ಲೇಟ್ ಅಂತೂ ದಯವಿಟ್ಟು ನೀವು ಮುಟ್ಲಿಕ್ಕೆ ಹೋಗಬಾರ್ದು. ನಾಲಿಗೆಗೆ ತಂಪಿದ್ರೆ ಹೊಟ್ಟೆಗೆ ತಂಪಲ್ಲ, ಅದರ ಒಳಗಡೆ ಶೀತವೀರ್ಯ ಗುಣಧರ್ಮ ಇರಬೇಕು. ತಂಪು ಮಾಡ್ಲಿಕ್ಕೆ ಅಂತ ಭಾಳ ಜನ ಏನು ಮಾಡ್ತಾರೆ, ಕೋಲ್ಡ್ ವಾಟರ್, ಐಸ್ ವಾಟರ್ ಕುಡಿತಾರೆ. ಅದರಿಂದ ಇನ್ನಷ್ಟು ದೇಹದ ಉಷ್ಣತೆ ಹೆಚ್ಚಾಗುತ್ತೆ, ಅದು ರಿಯಾಕ್ಷನ್ ಆಗುತ್ತೆ. ಅದಕ್ಕಾಗಿ ಈ ಒಂದು ಮನೆಮದ್ದುಗಳನ್ನು ಮಾಡ್ಕೊಳ್ಳೋದು, ಇದರಿಂದ ದೇಹದ ಉಷ್ಣತೆ ಕಮ್ಮಿ ಮಾಡ್ಕೋಬೋದು. ಇಲ್ಲಾಂದ್ರೆ ಆ ದೇಹದ ಉಷ್ಣತೆ ಮಾರಣಾಂತಿಕ ಕ್ಯಾನ್ಸರ್ ಸಮಸ್ಯೆ, kidney failure, liver failure, liver cirrhosis, ulcerative colitis, brain haemorrhage, heart blockage ಇಂಥವೆಲ್ಲದಕ್ಕೂ ಕಾರಣ ಆಗ್ತದೆ. ಯಾಕಂದರೆ ಅಧಿಕ ಉಷ್ಣ ಪಿತ್ತ ವಿಕಾರಕ್ಕೆ ಕಾರಣ ಆಗ್ತದೆ. ಪಿತ್ತ ವಿಕಾರದಿಂದ ಇನ್ಫ್ಲಮೇಷನ್ ಆಗೋದು, ಬ್ಲಾಕೇಜಸ್ ಆಗೋದು, ಹೆಮರೇಜಸ್ ಆಗೋದು. ಅದಕ್ಕಾಗಿ ಈ ಮನೆಮದ್ದುಗಳನ್ನು ಮಾಡಿಕೊಂಡು ದೇಹದ ಉಷ್ಣತೆಯನ್ನು ಸಮತೋಲನದಲ್ಲಿ ಇಟ್ಕೋಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆದ್ಮೇಲೆ ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮದು ವೆಬ್ಸೈಟ್ ಪೇಜ್ ಇದೆ, W W W dot Ayurveda tips in dot com ಅಂಥೇಳಿ. ಹೆಚ್ಚಿನ ಮಾಹಿತಿಗಳಲ್ಲಿ ವಿಸಿಟ್ ಮಾಡಿ. ನಮ್ಮಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಇದೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ. ತಮ್ಮೆಲ್ಲರಿಗೂ ಶರಣಾರ್ಥಿ.